ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸುಮಾರು ಜನ ಹೇಳೋದೇನಪ್ಪ ಅಂತಂದರೆ, ನಮ್ಮ ಮನೆಗೆ ತುಂಬ ಕೆಟ್ಟದಾಗ್ತಿದೆ, ನಮ್ಮ ಮನೆಯಲ್ಲಿ ದುಡ್ಡಿಲ್ಲ, ತುಂಬ ದರಿದ್ರ ಬಂದುಬಿಟ್ಟಿದೆ, ಏನಾಗಿದೆಯೋ ಏನೋ ಗೊತ್ತಿಲ್ಲ, ನಮ್ಮ ಮನೆ ಕಷ್ಟ ಅಂದರೆ ಕಷ್ಟ, ಒಳ್ಳೆಯದು ಸಹ ಆಗ್ತಿಲ್ಲ, ನಾವು ಎಷ್ಟೇ ದುಡಿದ್ರೂ ಅಷ್ಟೇ ದುಡ್ಡು ಅನ್ನೋದು ನಮ್ಮ ಕೈಲಿ ನಿಲ್ತಾ ಇಲ್ಲ, ಎಷ್ಟೇ ದುಡಿದ್ರೂ ನೀರು ಥರ ಹರ್ಕೊಂಡು ಹೋಗ್ತಿದೆ, ಏನಪ್ಪ ಮಾಡೋದು ಇದಕ್ಕೆಲ್ಲ? ತಾಯಿ ಲಕ್ಷ್ಮೀ ದೇವಿಗೆ ಕೋಪ ಬಂದಿದೆ ಅಂತ ಅರ್ಥ. ತಾಯಿ ಲಕ್ಷ್ಮೀದೇವಿ ಅಂಥವ್ರ ಮನೆಯಲ್ಲಿ ಇಲ್ಲ. ದಾರಿದ್ರ ಲಕ್ಷ್ಮಿ, ತಾಯಿ ಲಕ್ಷ್ಮೀದೇವಿ ತಂಗಿ ದಾರಿದ್ರ ಲಕ್ಷ್ಮಿ, ಇಬ್ಬರು ಅಕ್ಕ ತಂಗಿದ್ದೀರೆ. ಅಂದರೆ ಒಬ್ಬರು ಕಂಡ್ರೆ ಒಬ್ರಿಗಾಗೋದಿಲ್ಲ. ದಾರಿದ್ರ ಲಕ್ಷ್ಮಿ ಮತ್ತು ಲಕ್ಷ್ಮೀದೇವಿ ಇವರಿಬ್ರು ಒಬ್ಬರು ಕಂಡ್ರೆ ಒಬ್ರಿಗಾಗೋದಿಲ್ಲ. ಲಕ್ಷ್ಮಿ ಕಂಡ್ರೆ ದಾರಿದ್ರ ಲಕ್ಷ್ಮಿಗಾಗೋದಿಲ್ಲ, ದಾರಿದ್ರ ಲಕ್ಷ್ಮಿ ಕಂಡ್ರೆ ಲಕ್ಷ್ಮೀ ದೇವಿಗಾಗೋದಿಲ್ಲ. ಇವರಿಬ್ಬರು ಒಟ್ಟಿಗೆ ಅಂತೂ ಎಲ್ಲಿ ಯಾವುದೇ ಮನೆಗಳಲ್ಲಾಗಲಿ ಯಾವುದೇ ಜಾಗದಲ್ಲೂ ಅಷ್ಟೇ ಇರೋದಿಲ್ಲ. ದಾರಿದ್ರ ಲಕ್ಷ್ಮಿ ಇದ್ದರೆ ಲಕ್ಷ್ಮೀದೇವಿ ಮನೆ ಬಿಟ್ಟು ಹೋಗ್ತಾರೆ, ಲಕ್ಷ್ಮೀದೇವಿ ಇದ್ದರೆ ಆ ಮನೆಗೆ ದಾರಿದ್ರ ಲಕ್ಷ್ಮಿ ಅನ್ನೋದು ಬರೋದಿಲ್ಲ. ನಾವು ಲಕ್ಷ್ಮೀದೇವಿ ಇರಬೇಕಾದ್ರೆ ಕೆಲವು ಒಂದು ನಿಯಮಗಳಿವೆ. ನಾವು ಹೆಣ್ಣುಮಕ್ಳು ಮನೆಯಲ್ಲೇ ಮಾಡೋವಂಥ ಕೆಲವು ತಪ್ಪುಗಳು ಮಾಡ್ತಾರೆ ಕೆಲವು ಮನೆಯಲ್ಲಿ ಹೆಣ್ಮಕ್ಳು. ಯಾವ ತಪ್ಪುಗಳನ್ನ ನಾವು ಮಾಡಬಾರ್ದು, ಯಾವ್ದು ಮಾಡಿದ್ರೆ ಸರಿ ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಹೋಗ್ತೀನಿ. ಮೊದಲದಾಗಿ ಏನಪ್ಪ ಅಂತಂದರೆ, ಹೆಣ್ಣುಮಕ್ಳು ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿಯಲ್ಲಿ ನಮ್ಮ ಮುಖ ನಾವೇ ನೋಡ್ಕೋಬಾರ್ದು. ಅದು ಅಷ್ಟೇ ದಾರಿದ್ರ, ನಮ್ಮ ಮುಖ ನಾವೇ ನೋಡ್ಕೋಬಾರ್ದು. ಎದ್ದ ತಕ್ಷಣ ದೇವ್ರ ಫೋಟೋ ನೋಡಬೇಕು. ದೇವ್ರ ಫೋಟೋ ನೋಡಿ, ಇಲ್ಲಾಂದರೆ ನಿಮ್ಮ ಅಂಗೈ ನೋಡ್ಕೊಳ್ಳಿ. ಅಂಗೈ ನೋಡಿಕೊಂಡು ದೇವ್ರ ಫೋಟೋ ನೋಡಿಬಿಟ್ಟು ಹೊರಗಡೆ ಹೋಗಿ ಸೂರ್ಯ ನಮಸ್ಕಾರ ಹಾಕಿ. ಸೂರ್ಯ ಉದಯ ಆಗೋ ತನಕನೂ ಯಾರು ಅಷ್ಟೇ ಮಲಗೋಕ್ಕೆ ಹೋಗಬೇಡಿ. ಸೂರ್ಯ ಉದಯ ಆಗಿದ ನಂತರ ನೀವು ಮಲಗಿದ್ರಿ ಅಂತಂದರೆ ಆ ಮನೆಗೆ ದಾರಿದ್ರ ಲಕ್ಷ್ಮಿ ಬರ್ತಾರೆ. ಮತ್ತು ಹೆಣ್ಮಕ್ಳು ಬೆಳಗ್ಗೆ ಎದ್ದು ಬಾಗಿಲು ಕಸ ಗುಡಿಸಿ, ಬಾಗ್ಲಿಗೆ ನೀರು ಹಾಕಿ, ಬಾಗ್ಲಿಗೆ ರಂಗೋಲಿ ಹಾಕೋದ್ರಿಂದ ಲಕ್ಷ್ಮೀ ದೇವಿಗೆ ಒಂದು ಖುಷಿ ಅನ್ನೋದಾಗುತ್ತೆ. ಎರಡನೇದು ಹೇಳಬೇಕು ಅಂತಂದರೆ, ಮನೆ ಕಸ ಗುಡಿಸಿ, ನೆಲ ಒರೆಸಿ, ನಾವು ಸ್ನಾನ ಮಾಡಿಕೊಂಡು, ಹೆಣ್ಮಕ್ಳು ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಚೋದ್ರಿಂದನೂ ಅಷ್ಟೇ ತಾಯಿ ಲಕ್ಷ್ಮೀ ದೇವಿಗೆ ತುಂಬ ತೃಪ್ತಿ ಆಗುತ್ತೆ. ಪೂಜೆ ಮಾಡಿದ ನಂತರ ಅಡುಗೆ ಮನೆಗೆ ಬಂದು ನಾವೇನು ಮಾಡಬೇಕು ಫಸ್ಟ್ಗೆ ಅಂತಂದರೆ, ಒಂದು ಹಾಲು ಕಾಯೋಕೆ ಇಡಬೇಕು, ಇಲ್ಲ ಅಂತಂದರೆ ಒಂದು ಅನ್ನ ಮಾಡೋಕ್ಕಿಡಬೇಕು. ಇವೆರಡೂ ಮಾಡಿದ್ರೆ ಬೇರೆ ಏನು ಅಷ್ಟೇ ಹುಳಿ ಉಪ್ಪು ಹಾಕೋಂಥದ್ದನ್ನು ಮಾಡೋಕ್ಕೆ ಹೋಗಬೇಡಿ. ಇವೆರಡು ಕೆಲಸ ಮಾಡಿ, ಅನ್ನ ಇಡಿ, ಹಾಲು ಕಾಯಿಸಿ, ಅದು ಅಷ್ಟೇ ಶುಭ ಸೂಚನೆ ಅದು. ಮತ್ತು ಮಂಗಳವಾರ ಶುಕ್ರವಾರ ಸಂಜೆ ಟೈಮು, ಮುಸ್ಸಂಜೆ ಟೈಮಲ್ಲಿ ಯಾರೂ ಅಷ್ಟೇ ಯಾರಿಗೂ ಏನು ಕೊಡೋಕ್ಕೆ ಹೋಗಬೇಡಿ. ಹಾಲು, ಮೊಸರು, ಅಕ್ಕಿ, ಎಣ್ಣೆ ಇಂಥದ್ದನ್ನೆಲ್ಲ ಅಷ್ಟೇ ಅಡುಗೆ ಮನೆ ವಸ್ತುಗಳಾಗಿರೋಂಥವನ್ನ ಹೆಣ್ಮಕ್ಳು ಮನೆಯಿಂದ ಆಚೆಗಡೆ ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ಅದರಲ್ಲೂ ಅಷ್ಟೇ ತಾಯಿ ಲಕ್ಷ್ಮೀದೇವಿ ನಮ್ಮನ್ನೇ ಬಿಟ್ಟು ಹೋಗೋ ಸಾಧ್ಯತೆ ಇರುತ್ತೆ. ಮತ್ತು ನಾವು ಮನೆ ಕಸ ಗುಡಿಸೋ ಪೊರ್ಕೆ ಇರುತ್ತಲ್ಲ, ಆ ಪೊರ್ಕೆನ ಏನು ಮಾಡಬೇಕು ಅಂದರೆ, ಕೆಲವ್ರು ನೋಡಿದ್ದೀನಿ ನಿಲ್ಲಿಸ್ತಾರೆ. ನಿಲ್ಸೋದಕ್ಕೆ ಹೋಗ್ಬಾರ್ದು. ಅದನ್ನು ಯಾರ ಕಣ್ಣಿಗೂ ಕಾಣದಿರೋ ಹಾಗೆ ಬಾಗ್ಲು ಹಿಂದೆಗಡೆ ಯಾರ ಕಣ್ಣಿಗೂ ಕಾಣದಿರೋ ಹಾಗೆ ಅದನ್ನು ಮಲಗಿಸಿಡ್ಬೇಕು.
ನೆಲಕ್ಕೆ ಮಲಗಿಸಿಡಬೇಕು. ಯಾವತ್ತೂ ಅಷ್ಟೇ ಈ ಥರ ಉದ್ದುದ್ದಕ್ಕೆ ಇಡೋಕ್ಕೆ ಹೋಗಬಾರ್ದು. ಆ ಉದ್ದುದ್ದಕ್ಕೆ ಇಟ್ರಿ ಅಂತಂದರೆ ದಾರಿದ್ರ ಲಕ್ಷ್ಮಿ ಬರ್ತಾರೆ ಅಂತ ಅರ್ಥ. ಮುಸ್ಸಂಜೆ ಟೈಮಲ್ಲಿ ಕಸ ಗುಡಿಸೋದು, ಮನೆ ಕಸ ಗುಡಿಸೋದು, ಮನೆ ಕಸ ಹೊರಗಡೆ ಹಾಕೋದು, ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇದು ದೀಪ ಹಚ್ಚೋದಕ್ಕಿಂತ ಮುಂಚೆ ಅಷ್ಟೇ 5, 5:30 ಒಳಗಡೆ ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕಿ ನಂತರ ನೀವು ಮನೆಗೆ ದೀಪ ಹಚ್ಚಬೇಕು. ದೀಪ ಅಂತಂದರೆ ದೇವ್ರ ದೀಪನೇ ಅಂತಲ್ಲ, ಮನೆ ಇವಾಗ ಲೈಟ್ ಆಗಿರ್ಬೋದು, ಲೈಟ್ ಹಾಕೋವಾಗಲೂ ಅಷ್ಟೇ ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕಿದ ನಂತರನೇ ಮನೆ ಲೈಟ್ ಹಾಕಬೇಕು. ನಂತರ ನೀವು ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಅನ್ನೋದು ಸಹ ಹಚ್ಚಿದ್ರೆ ತಾಯಿ ಲಕ್ಷ್ಮೀದೇವಿ ಸದಾ ಕಾಲ ನಮ್ಮ ಮನೆಯಲ್ಲೇ ಇರ್ತಾರೆ. ಇನ್ನು ಮುಖ್ಯವಾದ ವಿಷಯ ಏನು ಅಂತಂದರೆ, ಮನೇಲಿ ಹೆಣ್ಮಕ್ಳು ಯಾವಾಗಲೂ ಅಷ್ಟೇ ಅಳೋದು, ಜೋರಾಗಿ ಕಿರ್ಚಾಡೋದು, ಕೂಗಾಡೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಆ ಮನೆಗೆ ದಾರಿದ್ರ ಲಕ್ಷ್ಮಿ ಬಂದು ಸೇರ್ಕೋತಾರೆ. ಯಾಕೆಂದರೆ ಹೆಣ್ಮಕ್ಳು ಎಷ್ಟು ಶಾಂತಿಯಿಂದ ಸಹನೆಯಿಂದ ನಗುನಗ್ತಾ ಯಾವ ಮನೇಲಿ ಯಾವ ಹೆಣ್ಮಕ್ಳು ಇರ್ತಾರೋ ಅಂಥವ್ರ ಮನೇಲಿ ಸದಾಕಾಲ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸ್ತಾರೆ. ಜೋರಾಗಿ ಕಿರ್ಚೋದು, ಬೈಯೋದು, ಯಾವಾಗಲೂ ಅಳೋದು, ದೀಪ ಹಚ್ಚೋ ಟೈಮಲ್ಲಿ ಅಳೋದು, ಇಲ್ಲ ಮಂಗಳವಾರ ಶುಕ್ರವಾರ ಅಳೋದು, ಈ ಥರ ಅಳೋರ ಮನೇಲಿ ದಾರಿದ್ರ ಲಕ್ಷ್ಮಿ ಅನ್ನೋರು ಬಂದು ಸೇರ್ಕೋತಾರೆ. ಮನೆಗೆ ಹೆಣ್ಮಕ್ಳು ಅಂತಂದರೆ ಮಹಾಲಕ್ಷ್ಮಿ ಅಂತಲೇ ಹೇಳ್ತಾರೆ. ಕೆಲವರು ತುಂಬ ಜನ ಹೇಳ್ತಾರೆ ಹೆಣ್ಮಕ್ಳು ಅಂತಂದರೆ ಮನೆಗೆ ಮಹಾಲಕ್ಷ್ಮಿ ಅಂತ. ಆ ಮಹಾಲಕ್ಷ್ಮಿ ಯಾವ ಥರ ಇರಬೇಕು ಅಂದರೆ, ತಾಯಿ ಲಕ್ಷ್ಮೀ ದೇವಿ ಯಾವ ರೀತಿ ಇರ್ತಾರೆ, ಹಣೆ ಕುಂಕುಮ, ಕೈಯಲ್ಲಿ ಬಳೆ, ತಲೆಗೂ ಅರ್ಶಿನ ಕುಂಕುಮ ಇಟ್ಕೊಂಡು ಯಾವ ರೀತಿ ಒಂದು ಇರ್ತಾರೆ, ಅದೇ ರೀತಿ ಹೆಣ್ಮಕ್ಳಾದವರು ಸಹ ಕೈ ತುಂಬ ಬಳೆ ಹಾಕ್ಕೊಂಡಿಲ್ಲ ಅನ್ನೋ ಪರವಾಗಿಲ್ಲ, ಖಾಲಿ ಕೈ ಬಿಡೋಕೆ ಹೋಗಬೇಡಿ. ಎರಡೆರಡು ಬಳೆನಾದರೂ ಹಾಕ್ಕೊಳ್ಳಿ, ಕಾಲುಂಗುರ ತೊಟ್ಕೊಳ್ಳಿ, ಕತ್ತಲ್ಲಿ ಕರಿಮಣಿ ಇರಬೇಕು, ತಲೆಗೆ ಒಂದು ಹೂನಾದರೂ ಇಟ್ಕೊಳ್ಳಿ, ಹಣೆಗೆ ಅರ್ಶಿನ ಕುಂಕುಮ ಅನ್ನೋದು ಸ್ವಲ್ಪನಾದರೂ ಇಟ್ಕೊಳ್ಳಿ. ನೀವು ಜಾಸ್ತಿ ಇಟ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಸ್ವಲ್ಪನಾದರೂ ಇಟ್ಕೊಳ್ಳಿ. ಯಾವ ಹೆಣ್ಮಕ್ಳು ಹಣೆ ಯಾವಾಗಲೂ ಅಷ್ಟೇ ಖಾಲಿ ಇರಬಾರ್ದು. ನಾವು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಹಣೆಗೆ ಒಂದು ತಿಲಕ ಇಟ್ಕೊಂಡು ಹೋದ್ರೇ ಶುಭ. ಅದು ಏನು ಇಟ್ಕೊಳ್ದಿರ ನಾವು ಆಗಾಗ್ಗೆ ಹೋಗ್ತೀವಿ ಅನ್ನೋದಾಯಿತು ಅಂದರೆ ಅದು ಅಶುಭ. ಅದು ಯಾವುದೇ ಕೆಲಸ ಅಷ್ಟೇ ಆಗೋದಿಲ್ಲ. ತಾಯಿ ಲಕ್ಷ್ಮೀ ದೇವಿಗೆ ಕೋಪ ಬರುತ್ತೆ. ಹಣೆಗೆ ಕುಂಕುಮ ಇಟ್ಕೊಳ್ಳೋದ್ರಿಂದ ದೃಷ್ಟಿ ದೋಷ ನಿವಾರಣೆ ಆಗುತ್ತೆ, ಕಮ್ಮಿ ಆಗುತ್ತೆ, ದೃಷ್ಟಿ ಇರೋದಿಲ್ಲ. ಆ ಮನುಷ್ಯನಿಗೆ ಯಾರ ಕೆಟ್ಟ ಕಣ್ಣು ಬಿದ್ರೂ ಆ ಕುಂಕುಮ ಅನ್ನೋದು ಒಂದು ಪಾಸಿಟಿವ್ ಆಗಿ ತಗೊಳ್ಳುತ್ತೆ. ಅದು ನೆಗೆಟಿವ್ ಆಗಿ ಎಳ್ಕೊಂಡು ಪಾಸಿಟಿವ್ ಅನ್ನೋದನ್ನು ನಮಗೆ ಕೊಡುತ್ತೆ. ಅದಕ್ಕೆ ಹೇಳೋದು, ಹೆಣ್ಣು ಮಕ್ಕಳು ಹಣೆಯಲ್ಲಿ ಹೊರ್ಗಡೆ ಹೋಗಬೇಕಾದ್ರೆ ಅರ್ಶಿನ ಕುಂಕುಮ ಅನ್ನೋದು ಸ್ವಲ್ಪನಾದರೂ ಇಟ್ಕೊಂಡು ಹೋದರೆ ತುಂಬ ಒಳ್ಳೆಯದು. ಮತ್ತು ನಾವು ಮನೆ ಮುಂದೆ ತುಳಸಿ ಇಟ್ಟಿರ್ತೀವಿ. ತುಳಸಿ ಗಿಡ ಎಲ್ಲರ ಮನೆ ಮುಂದೆಯೂ ಇದ್ದೇ ಇರುತ್ತೆ. ಆ ತುಳಸಿ ಗಿಡನ ಒಣಗದೇ ಇರೋ ಹಾಗೆ ನೋಡ್ಕೊಳ್ಳೋದು. ಒಣಗದೇ ಇರೋ ಹಾಗೆ ನೋಡ್ಕೊಳ್ಳೋದು ಅಂದರೆ ನೀರು ಹಾಕೋದು, ಟೈಮ್ ಟೈಮ್ಗೆ ಅದಕ್ಕೆ ನೀರು ಹಾಕೋದು. ಕೆಲವು ಜನಗಳು ವಾರ 15 ದಿವಸ ಊರಿಗೆ ಹೋಗ್ತಾರೆ, ತುಳಸಿ ಗಿಡ ಒಣಗೋಗುತ್ತೆ. ಅದು ಅಷ್ಟೇ ಅಶುಭ. ಅದು ಅದಕ್ಕೇನು ವ್ಯವಸ್ಥೆ ಬೇಕೋ ಆ ವ್ಯವಸ್ಥೆ ಮಾಡಿ ಬೇರೆ ಊರಿಗೆ ನೀವು ಪ್ರಯಾಣ ಮಾಡೋವಂಥದ್ದು. ತುಳಸಿ ತಾಯಿ ಲಕ್ಷ್ಮೀ ಸ್ವರೂಪನೇ ಅದು. ಅದು ಅಷ್ಟೇ ಒಣಗೋದಕ್ಕೆಲ್ಲ ಬಿಡೋದಕ್ಕೆ ಹೋಗಬೇಡಿ. ಒಣಗಿದ್ರೆ ಆ ಮನೆಗೆ ದಾರಿದ್ರ ಲಕ್ಷ್ಮಿ ಬಂದು ಸೇರ್ಕೋತಾರೆ.
ಇನ್ನು ಕೆಲವು ವಿಷಯ ಹೇಳೋದಾಯಿತು ಅಂತಂದರೆ, ನೀವು ನೆಲ ಒರೆಸ್ತೀರಲ್ಲ, ನೆಲ ಒರೆಸೋ ನೀರಿಗೆ ಸ್ವಲ್ಪ ಗಂಜಲ, ಸ್ವಲ್ಪ ದಪ್ಪುಪ್ಪು, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೆಲ ಒರೆಸಿ, ಪಾಸಿಟಿವ್ ಅನ್ನೋದು ಬರುತ್ತೆ. ದಾರಿದ್ರ ಲಕ್ಷ್ಮಿನ ಹೊರಗಡೆ ಕಳಿಸೋದಿಕ್ಕೆ ಸಹಾಯ ಮಾಡೋವಂಥದ್ದೇ ಈ ಅರಿಶಿನ. ಅರಿಶಿನ ಹಾಕಿ ನೀವು ವಾರದಲ್ಲಿ 3 ದಿವಸ ಅರಿಶಿನ ಹಾಕಿ ನೆಲ ಒರೆಸ್ತಾ ನೋಡಿ, ದಾರಿದ್ರ ಲಕ್ಷ್ಮಿ ಯಾರ ಮನೆಗೂ ಇರೋದಿಲ್ಲ. ಉಪ್ಪು, ಗಂಜಲ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೆಲ ಒರೆಸೋದ್ರಿಂದ ಅಷ್ಟೇ ತುಂಬ ಪಾಸಿಟಿವ್ ಅನ್ನೋದು ಇರುತ್ತೆ. ತಾಯಿ ಲಕ್ಷ್ಮೀ ದೇವಿ ಸ್ಥಿರವಾಗಿ ಅಂಥವ್ರ ಮನೇಲಿ ಇರ್ತಾರೆ. ಮಂಗಳವಾರ ಶುಕ್ರವಾರ ಯಾರಿಗೂ ಅಷ್ಟೇ ದುಡ್ಡು ಕಾಸು ಅನ್ನೋದು ಕೊಡೋಕೆ ಹೋಗಬೇಡಿ. ಏಕೆಂದರೆ ನೀವು ಅದನ್ನೇನೋ ಕೊಡಬೇಕು ಅಂದರೆ ಹಿಂದಿನ ದಿವಸನೇ ಕೊಟ್ಕೊಳ್ಳಿ. ಮಂಗಳವಾರ ಶುಕ್ರವಾರ ಮನೆಯಿಂದ ಕೈಯಿಂದ ಯಾರಿಗೂ ದುಡ್ಡು ಕಾಸು ಅನ್ನೋದು ಕೊಡೋಕೆ ಹೋಗಬೇಡಿ. ಇವಾಗೆಲ್ಲ ಫೋನ್ಪೇ ಅದು ಇದು ಅಂತ ಆಗಿದೆ. ಫೋನ್ಪೇ ಮುಖಾಂತರ ನೀವು ಅದನ್ನೆಲ್ಲ ಮಾಡ್ಕೋಬೋದು. ಲಕ್ಷ್ಮೀದೇವಿ ನಾವು ಕೈಯಲ್ಲಿ ಇಟ್ಕೊಂಡು ದುಡ್ಡನ್ನು ಬೇರೆಯವ್ರಿಗೆ ಕೊಡೋದಕ್ಕೆ ಹೋಗಬಾರ್ದು. ಅದೂ ಅಷ್ಟೇ ಅಶುಭ ಅದು. ಮಂಗಳವಾರ ಶುಕ್ರವಾರ ಮನೆಗೆ ಯಾವುದೇ ಹೆಣ್ಮಕ್ಳು ಬಂದರೂ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಕಳಿಸಿ, ಹಾಗೆ ಕಳಿಸೋದಕ್ಕೆ ಹೋಗಬೇಡಿ. ನೀವು ದೇವ್ರ ಮನೆಗೆ ಇಡೋ ಅರಿಶಿನ ಕುಂಕುಮನೇ ಬೇರೆ ಮತ್ತು ಹೊಸ್ಲಿಗೆ ಇಡೋ ಅರಿಶಿನ ಕುಂಕುಮನೇ ಬೇರೆ ಇಟ್ಕೋಬೇಕು. ನಾವು ದೇವ್ರ ಮನೇಲಿರೋ ಅರಿಶಿನ ಕುಂಕುಮನ ತಂದು ಹೊರಗಡೆ ಬಾಗಿಲಿಗೆ ತುಳಸಿ ಕಟ್ಟೆ ಹತ್ರ ಎಲ್ಲ ಇಟ್ಬಿಟ್ಟು ಅದೇ ಅರಿಶಿನ ಕುಂಕುಮ ತೊಗೊಂಡೋಗಿ ದೇವ್ರ ಮನೇಲಿ ಇಟ್ಕೋಬಾರ್ದು. ಹೊರಗಡೆ ಇಡೋದಕ್ಕೆ ಅಂತಲೇ ಹೊರಗಡೆ ಇಟ್ಕೋಬೇಕು, ಒಳಗಡೆ ಇಡೋದಕ್ಕೆ ಅಂತಲೇ ಒಳಗಡೆ ಇಟ್ಕೋಬೇಕು. ದೇವ್ರಿಗೆ ಇಟ್ಟಿದ್ದಂಥ ಅರಿಶಿನ ಕುಂಕುಮನ ನಾವು ಇಟ್ಕೊಳ್ಳೋಕೆ ಹೋಗ್ಬಾರ್ದು. ಇಲ್ಲ ನಾವು ಇಟ್ಕೊಂಡ್ಮೇಲೆ ಅದನ್ನು ತೆಗೆದು ದೇವ್ರಿಗೆ ಇಡಬಾರ್ದು. ನಾವು ಹೊರಗಡೆ ಇರೋವಂಥದ್ದನ್ನು ತಗೊಂಡು ಇಟ್ಕೋಬೇಕು. ದೇವ್ರ ಮನೆ ಒಳಗಡೆ ಇರೋದು ಅರಿಶಿನ ಕುಂಕುಮನ ಯಾವತ್ತೂ ಅಷ್ಟೇ ಇಡೋದಕ್ಕೆ ಹೋಗಬೇಡಿ. ನೀವು ಇಟ್ಕೊಂಡ್ರಿ ಅಂತ ಅನ್ನೋದಾಯಿತು ಅಂತಂದರೆ ಅದನ್ನು ತೆಗೆದು ದೇವ್ರಿಗೆ ಇಡೋಕೆ ಹೋಗಬೇಡಿ. ಅದನ್ನು ಅಷ್ಟೇ ಅಶುಭ ಅದು. ಮಂಗಳವಾರ ಶುಕ್ರವಾರ ಹೆಣ್ಮಕ್ಳು ಆದಷ್ಟು ಕಪ್ಪು ಬಟ್ಟೆನ ಅವಾಯ್ಡ್ ಮಾಡಿ. ಕಪ್ಪು ಬಟ್ಟೆ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಮಂಗಳವಾರ ಶುಕ್ರವಾರ ಆದಷ್ಟು ಬಣ್ಣದ ಬಟ್ಟೆನೇ ಹಾಕ್ಕೊಳ್ಳಿ, ಕಪ್ಪು ಬಟ್ಟೆನ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಇದಿಷ್ಟು ಲಕ್ಷ್ಮೀ ಸೂಚನೆಗಳು. ಯಾವ್ಯಾವ ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಿದ್ರೆ ನಮ್ಮ ಮನೆಗೆ ಒಳ್ಳೆಯದಾಗುತ್ತೆ, ತಾಯಿ ಲಕ್ಷ್ಮೀ ದೇವಿ ಸದಾಕಾಲ ನಮ್ಮ ಮನೇಲಿ ಯಾವ ರೀತಿ ಇರಬೇಕು ಅನ್ನೋದನ್ನು ಪಾಲಿಸೋದೇ ನಾವು ಮನೇಲಿರುವಂಥ ಹೆಣ್ಮಕ್ಳು. ನಾವು ಹೆಣ್ಮಕ್ಳು ಸ್ವಲ್ಪ ಎಡವಟ್ಟು ಮಾಡಿಕೊಂಡ್ರು ಸಹ ದರಿದ್ರ ಲಕ್ಷ್ಮಿ ಅನ್ನೋರು ಬಂದು ನಮ್ಮ ಮನೆಗೆ ಸೇರ್ಕೋತಾರೆ. ದಾರಿದ್ರ ಲಕ್ಷ್ಮಿಗೂ ತಾಯಿ ಲಕ್ಷ್ಮೀ ದೇವಿಗೂ ಇರೋ ಅಂಥ ವ್ಯತ್ಯಾಸ ಇಷ್ಟೇ. ಯಾವ ಕೆಲಸ ಮಾಡಿದ್ರೆ ಒಳ್ಳೆಯದು, ಯಾವ ಕೆಲಸ ಮಾಡಿದ್ರೆ ಕೆಟ್ಟದು. ಕೆಟ್ಟದು ಅಂದರೆ ದಾರಿದ್ರ ಲಕ್ಷ್ಮಿ, ಒಳ್ಳೆಯದು ಅಂದರೆ ಲಕ್ಷ್ಮೀ ದೇವಿ. ಇಷ್ಟನೇ ವ್ಯತ್ಯಾಸ. ನಾವು ಹೆಣ್ಮಕ್ಳು ಇದನ್ನು ಎಲ್ಲರೂ ಮನೆಯಲ್ಲೂ ಎಲ್ಲ ಹೆಣ್ಮಕ್ಳು ಪಾಲಿಸ್ತಾ ಹೋಯ್ತು ಅಂತಂದರೆ ಆ ಮನೆಗೆ ದಾರಿದ್ರ ಲಕ್ಷ್ಮಿ ಅನ್ನೋದು ಸಹ ಬಂದು ಸೇರ್ಕೊಳ್ಳೋದಿಲ್ಲ. ತಾಯಿ ಲಕ್ಷ್ಮೀ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.